ನಮಸ್ಕಾರ ಗೆಳೆಯರೇ, ನಮ್ಮ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಕತೆ ತುಂಬಾ ಚೆನ್ನಾಗಿದೆ, ಕತೆನ ಕೊನೆಯವರೆಗೂ ಕೇಳಿ. ಗೆಳೆಯರೇ, ನನ್ನ ಹೆಸರು ಮಾಧವಿ, ವಯಸ್ಸು 23. ನನಗೆ ಇತ್ತೀಚೆಗೆ ಮದುವೆಯಾಗಿದ್ದು ಸದ್ಯ ನಾನು ಬೆಂಗಳೂರಿನಲ್ಲಿ ಇದ್ದೇನೆ. ನನ್ನ ಗಂಡ ಮಲೇಷಿಯಾದಲ್ಲಿ ಕೆಲಸ ಮಾಡಿಸುತ್ತಾನೆ. ದಕ್ಕೆ ಮನೆಯಲ್ಲಿ ನಾನು, ಅತ್ತೆ, ಮಾವ ಮತ್ತೆ ನನ್ನ ಗಂಡನ ಅಣ್ಣನ ಹೆಂಡತಿ ರೂಪಾ ವಿಧವೆಯಾಗಿ ಇದ್ದೇವೆ. ರೂಪಾಳ ಗಂಡನನ್ನು ಮದುವೆ ಮುಂಚೆ ತೀರಿಯಾಗಿ ಹೋಗಿದ್ದರು. ಆದರೆ ಆಕೆಗೆ ಇನ್ನೂ ಸಣ್ಣ ವಯಸ್ಸು, ನನಗಿಂತ 4 ವರ್ಷ ದೊಡ್ಡವಳು. ನೋಡಿದರೆ ಲೋಕೇಶ್ ಪುರದ್ರೂಪಿ, ಒಳ್ಳೆಯ ಬಣ್ಣ ಇದೆ. ಆದರೆ ಹೆಂಗಸರು ಗಂಡ ಸತ್ತ ಮೇಲೆ ಅವರ ಮುಖದಲ್ಲಿ ಇರುವ ಲಕ್ಷಣ ಆಕೆಗೆ ಇದ್ದಿಲ್ಲ. ಅವಳು ನೋಡಲು ಸ್ವಲ್ಪ ದಪ್ಪ ಚೆನ್ನಾಗಿದ್ದರು. ನನಗೆ ಮದುವೆಯಾದ ನಂತರ ನನ್ನ ಗಂಡ ವಿನಯ್ ಜೊತೆ ಸಮಯ ಕಳೆದಿದ್ದೇನೆ ಗೊತ್ತಾಗಲಿಲ್ಲ. ಯಾಕಂದರೆ ನಾನು ಅವರು ಬೆಂಗಳೂರಿನಲ್ಲಿ ತುಂಬಾ ಸುತ್ತಾಡುತ್ತಿದ್ದೆ. ಮದುವೆಯಾದ ಮೇಲೆ ನನ್ನ ಗಂಡನ ಮನೆಯಲ್ಲಿ ಯಾವುದೇ ಕೆಲಸವನ್ನು ಮಾಡೋಕೆ ಹೇಳುತ್ತಿರಲಿಲ್ಲ. ಹೀಗಾಗಿ ನಾನು ವಿನಯ್ ಸಮೀರ್ಪಣೆಗೆ ಅಲ್ಲಿಗೆ ಇಲ್ಲಿ ಸುತ್ತಾಡಿಕೊಂಡಿದ್ದೇನೆ. ಆದರೆ ವಿನಯ್ ರಜೆ ಮುಗಿಯಿತು, ಆತ ವಾಪಸ್ ಮಲೇಷಿಗೆ ಹೋಗಿಬಿಟ್ಟ. ಇದರಿಂದ ನನಗೆ ತುಂಬಾ ದುಃಖವಾಯಿತು. ಅವನು ಇಲ್ಲದೆ ನನಗೆ ಗಂಡನ ಮನೆಯಲ್ಲಿ ಬೋರ್ ಆಗುತ್ತಿದೆ. ಅಲ್ಲದೆ ರಾತ್ರಿ ಎಲ್ಲಾ ನಿದ್ದೆ ಬರುವುದಿಲ್ಲ, ಪ್ರತಿದಿನ ಬೇಗ ಬೇಕೆನಿಸುತ್ತಿತ್ತು. ಆದರೆ ಯಾರ ಮುಂದೆ ಈ ಬಗ್ಗೆ ಓಪನ್ ಆಗಿ ಹೇಳಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗಾಗಿ ನಾನು ಸುಮ್ಮನೆ ಇರುತ್ತಿದ್ದೆ. ಮರುದಿನ ನಾನು ಎಂದಿನಂತೆ ಲೇಟಾಗಿ ಎದ್ದು ಅಡುಗೆಮನೆಗೆ ಹಾಕಾಗ ನನ್ನ ಅತ್ತೆ ನೋಡುತ್ತಾ, ಇವಾಗ ಮದುವೆಯಾಗಿ 15 ದಿನಗಳು ಆಯ್ತು, ನಿನ್ನ ಗಂಡ ಕೂಡ ಮತ್ತೆ ವಿದೇಶಕ್ಕೆ ಹೋಗಿದ್ದಾನೆ. ಇನ್ನು ಮುಂದೆಯಾದ ಅವರು ಕೆಲಸದತ್ತ ಗಮನ ಕೊಡು, ಸುಮ್ನೆ ಅಲ್ಲಿಗೆ ಇಲ್ಲಿ ಸುತ್ತಾಡಬೇಡ ಎಂದು ಹೇಳಿದಳು. ಅವರು ಹೇಳಿದ ಮಾತು ಕೇಳಿ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ಆ ಮಾತನ್ನು ನನ್ನನ್ನು ಕರೆದು ನೇರವಾಗಿ ನನಗೆ ತಿಳಿಸಿದ್ದಾರೆ. ಚೆನ್ನಾಗಿತ್ತು, ಯಾಕಂದರೆ ಅವರು ಎಲ್ಲರ ಮುಂದೆ ಹಾಗೆ ಹೇಳಿದಾಗ ನನಗೆ ಒಂಥರ ಅನಿಸಿತು. ಆಮೇಲೆ ಅತ್ತೆ ಮಾವನಿಗೆ ಕಾಫಿ ಕೊಡೋಕೆ ಹೋದಾಗ ರೂಪ ವಿಧವೆ ಮಾಧವಿ, ನೀನೇನು ಅಂದುಕೊಳ್ಳಬೇಡ, ಅತ್ತೆ ಇರುವುದೇ ಹಾಗೆ, ನಿನಗೆ ಮುಂದೆ ಎಲ್ಲ ಗೊತ್ತಾಗುತ್ತದೆ ಎಂದು ಹೇಳಿದರು. ನಾನು ಸರಿ ಅಂತ ಹೇಳಿ ಕಾಫಿ ಕುಡಿಯಿತು, ನಿತ್ಯಕರ್ಮ ಮುಗಿಸಿ ಆ ದಿನ ಮನೆಯಲ್ಲೇ ಕಳೆದುಬಿಟ್ಟೆ. ಆದರೆ ಮಾರನೇ ದಿನ ನಾನು 6 ಗಂಟೆಗೆ ಎದ್ದು ನೋಡಿದರೆ ಅತ್ತೆ, ಮಾವು ಮತ್ತು ರೂಪಾ ಮಲಗಿದ್ದರು. ನಾನು ಹೋಗಿ ಟೀ ಮಾಡಿಕೊಂಡು ಕುಡಿಯಿತು, ಸ್ನಾನ ಮುಗಿಸಿ ಮನೆ ಕೆಲಸ ಶುರು ಮಾಡಿದೆ. ಕೊನೆಗೆ ಅತ್ತೆ 8 ಗಂಟೆಗೆ ಎದ್ದು ಬಂದಾಗ ಯಾಕೆ ರೂಪಾಗೆ ಹುಷಾರಿಲ್ಲ ಎಂದು ಕೇಳಿದೆ. ದಿನಾಲು ಬೇಗ ಹೇಳುತ್ತಾರೆ, ಇವತ್ತು ಇಷ್ಟೊತ್ತು ಮಲಗಿದ್ದಾರೆ. ಆಗ ಅತ್ತೆ, ನಾನು ನಿನ್ನೆ ನಿನಗೆ ಹೇಳಿದ್ದು ಅರ್ಥವಾಗಿಲ್ಲ ಅನಿಸುತ್ತದೆ. ಅವಳು ಇಷ್ಟು ದಿನ ನಮಗೋಸ್ಕರ ಕೆಲಸ.
ಮಾಡಿದ್ದಾಳೆ, ಪಾಪ ಆಕೆ ಗಂಡ ಸತ್ತಿದ್ದಾರೆ, ಬೇರೆ ಮದುವೆಯಾಗದೆ ನಮ್ಮೊಂದಿಗೆ ಇದ್ದಾಳೆ, ನಮಗೋಸ್ಕರ ತನ್ನ ಜೀವನ ತ್ಯಾಗ ಮಾಡಿದ್ದಾಳೆ, ಇನ್ಮೇಲೆ ನೀನೆಲ್ಲ ಮಾಡಬೇಕು ಅಂತ ಹೇಳಿದ್ರು. ನಾನು ಸರಿಯೇ ಅಂತ ಹೇಳಿ ನನ್ನ ಪಾಡಿಗೆ ನಾನು ಅಡುಗೆ ಮಾಡಿದೆ. ಮಾಳಿಗೆ ಮೇಲೆ ಕೇವಲ ಒಂದು ಸಣ್ಣ ರೂಮ್ ಇತ್ತು. ನಾನು ಆ ದಿನ ಸಂಜೆ ಊಟ ಮಾಡಿ ಅದರ ಮುಂದಿನ ಕಾರಿಡಾರ್ನಲ್ಲಿ ಸುಮಾರು 11ರ ಸುಮಾರಿಗೆ ವಾಕಿಂಗ್ ಮಾಡ್ತಾ ಇದ್ದಾಗ ವಿನಯ್ಗೆ ಕಾಲ್ ಮಾಡಿ ನಡೆದಿದ್ದೆಲ್ಲ ಹೇಳಿದಾಗ ಆತ ಇರುವ ಮನೆಯಲ್ಲಿ ಮಾತಾಡಿ ಅಮ್ಮನಿಗೆ ಸ್ವಲ್ಪ ಹೇಳ್ತೀನಿ ಅಂತ ಹೇಳಿದ. ನಾನು ಬೇಡ ಬೇಡ ಅಂದ್ರು. ಕಾಲ್ ಮಾಡಿ ಹೇಳಿಬಿಟ್ಟ. ಮರುದಿನ ನನಗೆ ಏನೂ ಅನ್ನಲೇ ಇಲ್ಲ. ಆದರೆ ಮರುದಿನ ಅವನೇ ನನಗೆ ಕಾಲ್ ಮಾಡಿ, ಮಾಧವಿ, ಮನೆ ಎಂದರೆ ಸ್ವಲ್ಪ ಕಷ್ಟ ಬರುತ್ತೆ, ನೀನು ಓದಿದವಳು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗು, ಮನೆಯಲ್ಲಿ ಇರುವ ಪ್ರಾಬ್ಲಮ್ ಎಲ್ಲ ನನಗೆ ಹೇಳಬೇಡ, ಏಕೆಂದರೆ ಎಲ್ಲರೂ ಒಂದು ರೀತಿಯ ಬೇರೆ ಬೇರೆ ಹೇಳ್ತೀರಿಯಾ ಅಂತ ಹೇಳಿದ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗಿ ಬಿಟ್ಟೆ. ಆದರೆ ಆ ದಿನ ಒಂದು ಆಶ್ಚರ್ಯಕರ ಘಟನೆ ನಡೆದಿತು. ಅದೇನು ಅಂದ್ರೆ, ನಾನು ಮನೆಯೊಳಗೆ ಮೆಟ್ಟಿಲು ಹತ್ತಿ ಮೇಲ್ಗಡೆ ಹೋಗಬೇಕಾದರೆ ರೂಪ ರೂಮಿನ ಬಾಗಿಲು ತೆರೆದಿತ್ತು. ಆದರೆ ಬರುವಾಗ ಮುಚ್ಚಿತು. ನನಗೆ ಇದು ಯಾಕೆ ಅಂತ ಅರ್ಥವೇ ಆಗಲ್ಲ. ದಿನ ರೂಪಾಗೆ ನೀವು ಮಲಗುವಾಗ ನಿಮ್ಮ ರೂಮಿನ ಬಾಗಿಲು ತೆರೆದಿತ್ತು, ಆದರೆ ನಾನು ವಾಕಿಂಗ್ ಮಾಡಿ ಬರುವಷ್ಟರಲ್ಲಿ ಮುಚ್ಚಿತ್ತು ಅಂತ ಕೇಳಿದಾಗ ಆಕೆ ಸ್ವಲ್ಪ ಹಿಂದೆ ತಡವರಿಸುತ್ತಾ, ಇಲ್ಲ ಹೀಗೇನಿಲ್ಲ, ನಾನು ಬಾತ್ರೂಮಿಗೆ ಹೋಗಿ ಬಂದು ಬಾಗಿಲು ಮುಚ್ಚಿದ್ದೆ ಅಂತ ಹೇಳಿದಳು. ಹೀಗೆ ಒಂದಿಷ್ಟು ದಿನಾದ್ಮನೆ ಮತ್ತೆ ಅದೇ ಪ್ರಕರಣ ತಕ್ಷಣವೇ ನಡೆಯಿತು. ಹೋಗಬೇಕಾದರೆ ಆದರೆ ತೆಗೆದಿದ್ದ ಬಾಗಿಲು ಬರಬೇಕಾದರೆ ಮುಚ್ಚಿತ್ತು. ನಾನು ನನ್ನ ಪಾಡಿಗೆ ಬಂದು ಸುಮ್ಮನೆ ಮಲಗಿದ್ದೆ. ಆ ದಿನ ನನಗೆ ಸ್ಕೀಂದಾಗಿ ನಿದ್ದೆ ಹುಟ್ಟುತ್ತಿಲ್ಲ. ಹೀಗಾಗಿ ನಾನು ಎದ್ದು ನೀರು ಕುಡಿಯೋಣ ಅಂತ ರಾತ್ರಿ 1ರ ಸುಮಾರಿಗೆ ಬಾಗಿಲು ತೆಗೆದು ಅಡುಗೆ ಮನೆಗೆ ಹೋಗಿ ನೀರು ಕುಡಿದು ಬಂದೆ. ಹಾಗೆ ಬರಬೇಕಾದರೆ ಮಾವು ರೂಪ ರೂಮಿನಿಂದ ಹೊರಗೆ ಬಂದರು. ಅದನ್ನು ನೋಡಿ ನನಗೆ ಸ್ವಲ್ಪ ಶಾಕ್ ಆಗಿತ್ತು. ಮಾವು ಈ ಹೊತ್ತಲ್ಲಿ ರೂಪ ರೂಮಿನಲ್ಲಿ ಏನು ಮಾಡ್ತಾ ಇದ್ದಾನೆ ಎಂದು ವಿಚಾರ ಮಾಡಿದೆ. ಕೊನೆಗೆ ಮಾವು ಸುಮ್ಮನೆ ತಮ್ಮ ಪಾಡಿಗೆ ತಾವು ತಲೆ ಕೆಳಗೆ ಹಾಕಿಕೊಂಡು ಹೋದರು. ಆದರೆ ನನ್ನ ತಲೆಯಲ್ಲಿ ಆ ವಿಚಾರಕ್ಕೆ ಏನೇನೋ ಅನಿಸುತ್ತಿತ್ತು. ಹೀಗೆ ವಿಚಾರ ಮಾಡುತ್ತಾ ಹಾಗೆ ಮಲಗಿಕೊಂಡು ಬಿಟ್ಟೆ. ಈ ಬಗ್ಗೆ ನಾನು ಯಾರಿಗೂ ಹೇಳಲಿಲ್ಲ, ಯಾಕೆಂದರೆ ಗಂಡ ಕೂಡ ನನ್ನ ನಂಬಿರಲಿಲ್ಲ, ಇನ್ನು ಅತ್ತೆ ಕೂಡ ನನಗೆ ಬಾಯಿತ್ರ ವ್ಯಕ್ತಿಯ ಮಾತಿಗೆ ಬೆಲೆಯೇ ಇರಲ್ಲ ಅಂತ ಹೇಳಿ ಸುಮ್ಮನೆ ಬಿಟ್ಟೆ. ಮತ್ತು ಒಂದು ತಿಂಗಳು ಬಳಿಕ ನಾನು ಬಿಲ್ಲುಗಳನ್ನು ನೋಡ್ತಾ ಇರಬೇಕಾದರೆ ರಾತ್ರಿ 1ರ ಸುಮಾರಿಗೆ ಅವರಿಗೆ ರೂಪ ರೂಮಿನ ಬಾಗಿಲು ಶಬ್ದ ಆಯಿತು. ನಾನು ಹೊರಬಂದು ನೋಡಿದರೆ ಮಾಮ್ ನಿಧಾನವಾಗಿ ಒಳಗಡೆ ಆ ಕಡೆ ಈ ಕಡೆ ನೋಡಿ ಒಳಗಡೆ ಹೋದರು. ಆಮೇಲೆ.
ನಿಧಾನವಾಗಿ ಬಾಗಿಲು ಹಾಕಿಬಿಟ್ಟರು. ಅಲ್ಲಿಗೆ ನನಗೆ ಸ್ವಲ್ಪ ಅವರಿಬ್ಬರ ಮೇಲೆ ಡೌಟ್ ಬಂದಿತ್ತು. ಮರುದಿನ ರಾತ್ರಿ ನಾನು ಈ ಗುಟ್ಟನ್ನು ಕಂಡುಹಿಡಿಯಬೇಕು ಅಂತ ಮಲ್ಕೊಳ್ಳುವ ಮುಂಚೆ ಏನೋ ನೆಪ ಮಾಡಿಕೊಂಡು ರೂಪಾ ರೂಮಿಗೆ ಹೋಗಿ ನನ್ನ ಹಳೆಯ ಫೋನ್ ಸೈಲೆಂಟ್ ಮಾಡಿ ಸೌಂಡ್ ರೆಕಾರ್ಡಿಂಗ್ ಆನ್ ಮಾಡಿ ಸುಮ್ಮನೆ ಬಂದು ಮಲಗಿದ್ದೆ. ಮತ್ತೆ ರಾತ್ರಿ ಅದೇ ಹೊತ್ತಿಗೆ ಮಾವರು ರೂಪಾ ರೂಮಿಗೆ ಹೋಗಿ ತಮ್ಮ ಕೆಲಸ ಮುಗಿಸಿ ಬಂದರು. ನಾನು ಬೆಳಿಗ್ಗೆ ಬೇಗ ಎದ್ದು ಕಸಗುಡಿಸೋಕೆ ಹೋದಾಗ ನನ್ನ ಫೋನ್ ಎತ್ತಿ ಇಟ್ಟುಕೊಂಡಿದ್ದೆ. ಎಲ್ಲಾ ಕೆಲಸ ಮುಗಿದ ಮೇಲೆ ಆ ವಾಯ್ಸ್ ರೆಕಾರ್ಡಿಂಗ್ ಕೇಳಿ ನನಗೆ ಹೆದರಿಕೆ ಆಯ್ತು. ಯಾಕಂದ್ರೆ ಮಾವರು ರೂಪ ಸೇರಿ ನನ್ನ ಹೇಗಾದರೂ ಮಾಡಿ ಮನೆಯಿಂದ ಹೊರಗೆ ಹಾಕಬೇಕು, ಅವಳಿಗೆ ಡೌಟ್ ಬಂದಿರುವ ತರ ಕಾಣುತ್ತದೆ ಅಂತ ಎಲ್ಲರಲ್ಲಿಯೂ ಮಾತಾಡಿದ್ದಾರೆ. ಅಲ್ಲದೆ ಅವರಿಬ್ಬರೂ ಸುಖವಾಗಿ ಇರಬೇಕಾದರೆ ಬರುವ ಶಬ್ದ ಎಲ್ಲಾ ರೆಕಾರ್ಡ್ ಆಗಿತ್ತು. ನನ್ನನ್ನು ಕೇಳಿ ಒಂಚೆ ಒಂಚೆಯಾಗಿ ಸ್ವಲ್ಪ ಬೆರಳು ಹೊರಳಾಡಿಸಿಕೊಂಡು ಸುಮ್ಮನೆ ಮಲಗಿದೆ. ಸಾಯಂಕಾಲ ಕಸಗೋಳಿಸೋಕೆ ಅತ್ತೆ ರೂಮಿಗೆ ಹೋದಾಗ ಕಪಾಟಿನಲ್ಲಿ ಬಟ್ಟೆ ಕೆಳಗಡೆ ನನಗೆ ಒಂದು ಖಾಲಿ ಮಾತ್ರೆ ಪ್ಯಾಕೆಟ್ ಸಿಕ್ಕಿತು. ನಾನು ಅದರ ಹೆಸರು ನೆನಪಿಟ್ಟುಕೊಂಡು ನನ್ನ ರೂಮಿಗೆ ಬಂದು ಇಂಟರ್ನೆಟ್ನಲ್ಲಿ ಅದರ ಬಗ್ಗೆ ಹುಡುಕಾಡಿದಾಗ ಅದು ನಿದ್ರೆ ಮಾತ್ರೆಯ ಪ್ಯಾಕೆಟ್ ಆಗಿತ್ತು. ಆವಾಗ ನನಗೆ ಎಲ್ಲಾನೂ ತಿಳಿಯಿತು. ನನ್ನ ಅತ್ತೆ ರಾತ್ರಿ ಗಾಡಿಯಾಗಿ ಯಾಕೆ ನಿದ್ರೆ ಮಾಡುತ್ತಾರೆ, ಎಬ್ಬಿಸಿದರು ಯಾಕೆ ಎಂಬುದನ್ನು ಹೇಳೋದಿಲ್ಲ ಅಂತ ಗೊತ್ತಾಯ್ತು. ನನ್ನ ಮಾವು ಅದನ್ನು ನೀರಿಗೆ ಬೆರೆಸಿ ಅತ್ತೆಗೆ ಕುಡಿಯೋಕೆ ಕೊಟ್ಟಿದ್ದರಿಂದ ಅದು ಆಕೆಗೆ ಗೊತ್ತಾಗ್ತಾನೆ ಇರಲಿಲ್ಲ. ಆಮೇಲೆ ಮಾವು ರೂಪ ಸುಖವಾಗಿ ಹೇಳುತ್ತಿದ್ದರು. ನಾನು ಆಗಿದ್ದು ಆಗಲಿಯೇ ಅಂತ ಡಿಸೈಡ್ ಮಾಡಿ ಇವರಿಬ್ಬರನ್ನು ಹಿಡಿದು ಕೊಡಬೇಕು ಅಂತ ವಿಚಾರ ಮಾಡಿದೆ. ಮರುದಿನ ನಾನು ನಮ್ಮ ಫ್ರೆಂಡ್ಸ್ ಮನೆಯಲ್ಲಿ ಸಮಾರಂಭ ಇದೆ ಅಂತ ಹೇಳಿ ಅತ್ತೆಯನ್ನು ಕರ್ಕೊಂಡು ಹೋದೆ. ಹಾಗೆ ಬರುವಾಗ ಅವಳನ್ನು ನನ್ನ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಅಮ್ಮನಿಗೆ ಹೇಗಾದರೂ ಮಾಡಿ ಈ ರಾತ್ರಿವರೆಗೆ ಇಲ್ಲೇ ಇರೋ ಹಾಗೆ ಮಾಡುವ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಏನಾದರೂ ಪ್ಲಾನ್ ಮಾಡು ಅಂದಾಗ ಅಮ್ಮ ಏನೇನೋ ಹೇಳಿ ನಮ್ಮ ಅಲ್ಲೇ ಉಳಿದುಕೊಳ್ಳುವಂತೆ ಮಾಡಿದಳು. ಆಗ ಅತ್ತೆ ಮಾವನಿಗೆ ಕಾಲ್ ಮಾಡಿ ಮಾಧವಿ ಮನೆಯಲ್ಲಿ ಉಳಿದುಕೊಳ್ಳುತ್ತೇವೆ, ನಾಳೆ ಬೆಳಿಗ್ಗೆ ಮನೆಗೆ ಬರ್ತೇನೆ ಅಂತ ಹೇಳಿದಳು. ಆದರೆ ಇಲ್ಲಿಗೆ ನನ್ನ ಪ್ಲಾನ್ ಸಕ್ಸಸ್ ಆಗಿರಲಿಲ್ಲ. ಆಮೇಲೆ ನಾನು ಅಮ್ಮ ಅತ್ತೆ ಹರಟೆ ಹೊಡೆದು ರಾತ್ರಿ ಊಟ ಮಾಡಿ ಕುಳಿತಾಗ ನಾನು ನಡೀರಿ ಅತ್ತೆ ಮನೆಗೆ ಹೋಗೋಣ ಅಂತ ಹಠ ಹಿಡಿದೆ. ಆಗ ನನಗೆ ಅಪ್ಪ, ಅಮ್ಮ, ತಮ್ಮ, ನನ್ನ ಅತ್ತೆ ಸೇರಿ ಎಲ್ಲರೂ ಸೇರಿ ಮನ ಬಂದಂತೆ ಬೈತಿದ್ದರು. ಆದರೆ ನಾನು ಅವರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಸುಮ್ಮನೆ ಆಟೋ ಬುಕ್ ಮಾಡಿ ಹೋಗೋಕೆ ತಯಾರಾದಾಗ ನನ್ನ ಅತ್ತೆ ತಾವು ಜೊತೆಗೆ ಬರ್ತೀನಿ ಅಂತ ಹೇಳಿದರು. ಆಟೋದಲ್ಲಿ ಹೋಗಬೇಕಾದರೆ ಅತ್ತೆ ನನ್ನ ಗಂಡನಿಗೆ ಕಾಲ್ ಮಾಡಿ ನಿನ್ನ ಹೆಂಡತಿ ಮನೆಯಲ್ಲಿ ಅಂತೆ ಅತ್ತೆ ಸಾಹಸ ಮಾಡುತ್ತಿಟ್ಟು ನನಗೆ ಅವಮಾನ ಮಾಡಿದಳು ಅಂತ ಹಾಗೆ ಹೀಗೆ ಏನೇನೋ ಹೇಳಿದ್ರು. ನನಗೆ ನನ್ನ ಗಂಡ ಕಾಲ್ ಮಾಡಿ ಅವರು ಉಗಿದು ಉಪ್ಪಿನಕಾಯಿ ಹಾಕಿದ್ರು. ನಾನು ಮುಖ ಸಪ್ಪೆ ಮಾಡಿಕೊಂಡು ಸುಮ್ಮನೆ ಕೂತಿದ್ದೆ. ಕೊನೆಗೆ ಮನೆ ಹತ್ತಿರ ಬಂದಾಗ ಆಟೋವನ್ನು ದೂರದಲ್ಲಿ ನಿಲ್ಲಿಸೋಕೆ ಹೇಳಿದಾಗ ಮತ್ತೊಂದು ರೌಂಡ್ ಅತ್ತೆ ನನಗೆ ಬೈಯೋಕೆ ಶುರು ಮಾಡಿದ್ರು. ನಾನು ಕೊನೆಗೆ ಎಲ್ಲವನ್ನೂ ಸಹಿಸಿಕೊಂಡು ಮತ್ತೆ ನಿಮಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದಾಗ ಆಕೆ ಸುಮ್ಮನೆ ಆಗಿಬಿಟ್ಟಳು. ನೀನೇನಾದರೂ ಮತ್ತೆ ಚಿಕ್ಕ ಹುಡುಗರ ತರ ಮಾಡಿದ್ರೆ ಈ ಸಾರಥಿ ನಿನ್ನ ಮನೆಗೆ ಕಳಿಸಲು ಹುಷಾರ್ ಅಂತ ಅವಾಜ್ ಹಾಕಿದ್ರು. ಆಗ ನಾನು ಅತ್ತೆಗೆ ಆಯ್ತು ಅಂತ ಹೇಳಿದೆ. ಆದರೆ ಅತ್ತೆ ನನ್ನ ಮಾತನ್ನು ಕೇಳಿ ಗಾಬರಿಯಾದರು. ಯಾಕಂದ್ರೆ ನಾನು ಅವರ ಮಾತನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ ಅಂತ ನನ್ನನ್ನೇ ನೋಡ್ತಾ ಇದ್ದರು. ಆಮೇಲೆ ನಾನು ನಿಧಾನವಾಗಿ ಗೇಟ್ ಬಾಗಿಲು ತೆಗೆದು ಸಪ್ಪಾಳೆ ಮಾಡದಂತೆ ಹೇಳಿ ನನ್ನ ಹಿಂದೆ ಬರೋಕೆ ಹೇಳಿದೆ. ಅತ್ತೆ ಮೊದಲಿಗೆ ಸ್ವಲ್ಪ ಸಿಡಿಮಿಡಿ ಮಾಡಿದ್ರು ಕೂಡ ಆಮೇಲೆ ಸುಮ್ಮನಾದ ನಾನು ಅವರಿಗೆ ಏನು ಮಾತನಾಡದಂತೆ ಸನ್ನೆ ಮಾಡಿ ಹೇಳಿದಾಗ ಅವರು ಸರಿ ಅಂತ ಹೇಳಿದರು. ಆಮೇಲೆ ನಾನು ಕಂಪೌಂಡ್ ಒಳಗಡೆ ಇದ್ದ ಮನೆ ಹಿಂದೆಗೆ ಹೋಗಿ ಮಾವನ ರೂಮು ನೋಡಿದಾಗ ಅವರ ರೂಮು ಖಾಲಿ ಇತ್ತು. ಇದರಿಂದ ನನಗೆ ಆಗ ಜೀವ ಬಂದಂಗೆ ಆಗಿತ್ತು. ಆಮೇಲೆ ನಾನು ನಿಧಾನವಾಗಿ ನನ್ನ ಬಳಿ ಇದ್ದ ಇನ್ನೊಂದು ಕೀ ಮುಖಾಂತರ ಮೇನ್ ಡೋರ್ ತೆಗೆದು ಒಳಗಡೆ ಬಂದೆ. ಅತ್ತೆ ಕೂಡ ನನ್ನ ಹಿಂದೇನೆ ಬರ್ತಾ ಇದ್ದರು. ಮನೆಯಲ್ಲಿ ಫುಲ್ ಕತ್ತಲೆಯಾಗಿತ್ತು. ನಾನು ಅತ್ತೆ ಕೈ ಹಿಡ್ಕೊಂಡು ಹೋಗಿ ನೇರವಾಗಿ ರೂಪಾ ರೂಮಿನ ಬಾಗಿಲು ಹತ್ತಿರ ಬಂದಾಗ ಆ ರೂಮಿನಿಂದ ಶಬ್ದ ಬರ್ತಾ ಇತ್ತು. ಆಮೇಲೆ ನಾನು ಧೈರ್ಯ ಮಾಡಿ ಬಾಗಿಲು ಬಡಿಯೋಕೆ ಶುರು ಮಾಡಿದೆ. ಮೊದಲಿಗೆ ಬಾಗಿಲು ತೆಗೆಯಲಿಲ್ಲ. ಆಮೇಲೆ 2-3 ನಿಮಿಷ ಆದ್ಮೇಲೆ ಬಾಗಿಲು ತೆಗೆದಿದೆ. ತಡನು ಅತ್ತೆ ಕೈ ಹಿಡಿದು ನೇರವಾಗಿ ಒಳಗೆ ನುಗ್ಗಿದೆ. ಆವಾಗ ರೂಪಾ ಹಾಸಿಗೆ ಮೇಲೆ ಏನೂ ಇಲ್ಲದೆ ಮಲಗಿದ್ಲು. ಮಾವು ಮಾತ್ರ ಅರ್ಧಂಬರ್ಧ ಬಟ್ಟೆ ಹಾಕೊಂಡಿದ್ದರು. ಅವರಿಬ್ಬರನ್ನು ಅವಸ್ಥೆಯಲ್ಲಿ ಕಂಡು ಅತ್ತೆ ಫುಲ್ ಶಾಕ್ ಆಗಿ ಬಿಟ್ಟಿದ್ದರು. ಆಗ ಅತ್ತೆ ಜೋರಾಗಿ ಮಾವನ ಮೇಲೆ ರೇಗಾಡುತ್ತಾ ಕೂಗಾಡುತ್ತಾ ರೂಪಾಗೆ ಹೊಡೆಯೋಕೆ ಶುರು ಮಾಡಿದರು. ನಾನು ಇದನ್ನೆಲ್ಲ ಸುಮ್ಮನೆ ನೋಡ್ತಾ ಇದ್ದೆ. ಆಗ ಅತ್ತೆ, ರೂಪ ಹೇಗೆ ನಿನ್ನ ಮಗಳು ತರ ನೋಡಿಕೊಂಡಿದೆ, ಆದರೆ ನೀನು ಈ ತರ ಮಾಡ್ತೀಯಾ ಅಂತ ಹೇಳಿ ಅಳುತ್ತಾ ಹಾಕುತ್ತಿದ್ದಳು. ಕೊನೆಗೆ ರೂಪಾ ಹೊರಗೆ ಬಂದು ಅತ್ತೆ ಮುಂದೆ ಬಂದು ನಿಂತಳು. ಆಗ ಆಕೆ, ನಿಮ್ಮ ಹಿರಿಯ ಮಗ ಸತ್ತು ಹೋದ 2 ತಿಂಗಳಲ್ಲೇ ಇದು ಸ್ಟಾರ್ಟ್ ಆಗಿತ್ತು. ನಾನೇ ಮಾವನಿಗೆ ಗಂಟು ಬಿದ್ದಿದೆ. ಅವತ್ತೊಂದು ದಿನ ಅವರನ್ನು ನೋಡಬಾರದ ಸ್ಥಿತಿಯಲ್ಲಿ ನೋಡಿದಾಗಿನಿಂದ ನನ್ನಲ್ಲಿ ಅವರ ಮೇಲೆ ಆಸೆ ಆಗಿತ್ತು. ನಾನು ಕೂಡ ಹೆಣ್ಣು ಅಂತ ಹೇಳಿ ಅಳತೊಡಗಿದಳು. ಆದರೆ ಮಾವು ಮಾತ್ರ ನನ್ನನ್ನೇ ಗುರಾಯಿಸಿ ನೋಡುತ್ತಾ ಹೊಡೆಯೋಕೆ ಬಂದ. ಆಗ ಅತ್ತೆ ಅಡ್ಡ ಬಂದಳು. ಆಗ ಮಾವು, ಇವಳೇ ಇದಕ್ಕೆಲ್ಲ ಕಾರಣ, ಇವಳನ್ನು ಹೇಗಾದರೂ ಮನೆಯಿಂದ ಹೊರಗೆ ಹಾಕಬೇಕು, ನಮ್ಮ ದಾರಿಗೆ ಅಡ್ಡ ಬರ್ತಾ ಇದ್ದಾಳೆ ಅಂತ ಏನೇನೋ ಪ್ಲಾನ್ ಮಾಡಿದ್ರು. ಕೊನೆಗೆ ನಮ್ಮ ಬುಡಕ್ಕೆ ಬೆಂಕಿ ಇಟ್ಟಳು ಅಂತ ಸಿಟ್ಟಿಂದ ಹೇಳ್ತಾನೆ. ಇದರ ಕೊನೆಗೆ ಅದೇ ರಾತ್ರಿ ನಾನು ನನ್ನ ಗಂಡನಿಗೆ ಫೋನ್ ಮಾಡಿ ಎಲ್ಲ ವಿಚಾರ ಹೇಳಿದೆ. ಆಗ ಅವನು ಕೂಡ ಇದನ್ನು ನಂಬಲಿಲ್ಲ. ಬೇಕಿದ್ದರೆ ನಿಮ್ಮ ತಾಯಿಗೆ ಕೇಳಿ ಅಂತ ಹೇಳಿ ಫೋನ್ ಕಟ್ ಮಾಡಿದರು. ಮರುದಿನ ವಿನಯ್ಗೆ ನಮ್ಮ ಅತ್ತೆ ಎಲ್ಲಾ ನಡೆದಿದ್ದು ಹೇಳಿದಳು. ಇದಾದ ಕೆಲ ತಿಂಗಳಿನ ನಂತರ ವಿನಯ್ ಬಂದು ರೂಪಾಳ ಅವರ ತವರಿನಲ್ಲಿ ನಮ್ಮೆಲ್ಲರನ್ನೂ ಮಲೇಷಿಯಾಗೆ ಕೊಂಡು ಹೋದ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.